ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ doberman ಮರಿಗಳು. ಮರಿಗಳಲ್ಲಿ ನಿಮಗೆ ಲಿವರಲ್ ಟ್ಯಾನ್ ಕಲರ್ಲಿ ಕೂಡ ಮರಿಗಳು ಸಿಗ್ತಾ ಇದೆ ಮತ್ತು ಬ್ಲ್ಯಾಕ್ ಕಲರ್ಲಿ ಕೂಡ ಮರಿಗಳು ಸಿಗ್ತಾ ಇದೆ. ಹಾಗೂ ಎರಡರಲ್ಲೂ ಎರಡು ಕಲರ್ಲ್ಲೂ ಕೂಡ ನಿಮಗೆ ಗಂಡು ಮರಿಗಳು ಮತ್ತು ಹೆಣ್ಣು ಮರಿಗಳು ಸಿಗ್ತಾ ಇದೆ. ಮರಿಯ ಪ್ರೈಸ್ ಬಂದು ನಿಮಗೆ 8ರಿಂದ 9 ಸಾವಿರದೊಳಗಡೆ ಈ ಮರಿಗಳು ಸಿಗ್ತಾ ಇದೆ. ಮರಿ ಬೇಕು ಅನ್ನೋರು ಕೆಳಗಡೆ ಕಾಣ್ತಾ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮಗೆ ಮದರ್ನ ಸಪ್ರೇಟ್ ಫೋಟೋ ವಿಡಿಯೋ ಕೂಡ ನಾನು ವಿಡಿಯೋ ಕೊನೆಯದಲ್ಲಿ ಹಾಕಿದ್ದೀನಿ. ಫಾದರ್ ವಿಡಿಯೋ ಕೂಡ ಕೊನೆಯಲ್ಲಿದೆ. ಮರಿ ನೋಡಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಕೇವಲ ಒಂದು 27 ದಿನದ ಮರಿ ಇದು. ಇನ್ನು ಗ್ರೋತಿಂಗ್ ಬರಬೇಕು. ಮರಿ ಬೇಕಾದರೆ ನೀವು ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡ್ಬೋದು. ಮರಿಯ ಲೊಕೇಶನ್ ಬಂದು ಹೊನ್ನಾವರ. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಇದೆ. ಟ್ರಾನ್ಸ್ಪೋರ್ಟೇಷನ್ಗೆ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಇದೇ ನೋಡಿ ಮದರು. ಬಾಲ್ ಕಟ ಬಾಲ್ ಅಂದರೆ ಟೇಲ್ ನಾಕ್ ಮಾಡಿಲ್ಲ, ಇದಕ್ಕೆ ಬಾಲ್ ಕಟ್ ಮಾಡಿಲ್ಲ. ಓಕೆ, ಇದು ನೋಡಿ ಫಾದರು. ನೋಡಿ, ಮರಿ ಬೇಕಾದವರು ಬುಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.